Gadkari flight landing ತೊಂದರೆ. Visibility ಸಮಸ್ಯೆಯಿಂದ ಮುಕ್ತಿ ಯಾವಾಗ? ಆಗಸದಲ್ಲಿ ಮೂರ್ನಾಲ್ಕು ರೌಂಡ್ ಹೊಡೆದ ವಿಮಾನ. ಶಿವಮೊಗ್ಗದ ವಿಮಾನ ನಿಲ್ದಾಣ ಉದ್ಘಾಟನೆಯಾದಾಗಿಂದಲೂ ಒಂದಲ್ಲ ಒಂದು ಸಮಸ್ಯೆಗಳು ಬರ್ತಾನೇ ಇವೆ. ಇದೀಗ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರಿದ್ದ ವಿಮಾನ ಲ್ಯಾಂಡಿಂಗ್ ಆಗೋದಕ್ಕೂ ಸಮಸ್ಯೆಯಾಗಿರುವುದು ತಡವಾಗಿ ಬೆಳಕಿಗೆ ಬಂದಿದೆ. ಬೆಳಗ್ಗೆ ಹತ್ತು ನಲವತ್ತೈದಕ್ಕೆ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ಬಂದಿದ್ದ ಫ್ಲೈಟ್ಗೆ ಲ್ಯಾಂಡಿಂಗ್ ಸಮಸ್ಯೆ ಎದುರಾಗಿತ್ತು. ಮಹಾರಾಷ್ಟ್ರದ ನಾಗಪುರದಿಂದ ಶಿವಮೊಗ್ಗದ ವಿಮಾನ ನಿಲ್ದಾಣಕ್ಕೆ ವಿಮಾನದಲ್ಲಿ ಪ್ರಯಾಣ ಆರಂಭಿಸಿದ್ರು. ಆದರೆ ಲ್ಯಾಂಡಿಂಗ್ ಮಾಡೋದಕ್ಕೂ ಮುನ್ನ ಆಗಸದಲ್ಲಿ ಮೂರ್ನಾಲ್ಕು ರೌಂಡ್ ಹೊಡೆಯಿತು. ಕಾರಣ ವಿಸಿಬಿಲಿಟಿ ಸಮಸ್ಯೆ. ಒಂದ್ ವೇಳೆ ವಿಮಾನ ಲ್ಯಾಂಡಿಂಗ್ ಆಗದೇ ಇದ್ರೆ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರಿದ್ದ ವಿಮಾನ ವಾಪಸ್ ಹೋಗಬೇಕಾದ ಪರಿಸ್ಥಿತಿಯೂ ಸಹ ಇತ್ತು. ಅಂದಹಾಗೆ ಇಲ್ಲಿ ಶಿವಮೊಗ್ಗ ವಿಮಾನ ನಿಲ್ದಾಣದಲ್ಲಿ ಇದೇ ರೀತಿಯ ಘಟನೆಗಳು ಮೇಲಿಂದ ಮೇಲೆ ನಡೀತಾನೇ ಇದ್ದು, ಇದೀಗ ಕೇಂದ್ರ ಸಚಿವರಿಗೂ ಇದರ ಬಿಸಿ ತಟ್ಟಿದೆ.
ಅವ್ರು ಎರಡು ಸಾವಿರ ಕೋಟಿಲಿ ನಾನ್ನೂರು ಕೋಟಿ ಶಂಕುಸ್ಥಾಪನೆ ಇಲ್ಲಿಗೆ ಬರಬೇಕು ಅಂತ ಏನು ಉದ್ಘಾಟನೆ ಇಲ್ಲೇ ಬರಬೇಕು ಅಂತ ಇದ್ದಿದ್ದಿಲ್ಲ, ಬೆಂಗಳೂರಿನಲ್ಲಿ ಅವ್ರು ಮಾಡ್ಬೋದಿತ್ತು. ಆ ಸಂತ್ರಸ್ತರಿಗೆ ಗೌರವ ಸಲ್ಲಿಸೋಕ್ಕೋಸ್ಕರ ಪಾಪ ಅಷ್ಟು ದೂರ ಬಂದಿದ್ದಾರೆ. ಒಂದು ಏರ್ ಮೋಡಲ್ಲಿ ನಮ್ಮ ಫ್ಲೈಟ್ಸ್ಗಳೇನು ಇದಾಗತ್ತೆ ಅನ್ನೋ ಆ್ಯಪ್ ಇದೆ. ಆ ಆ್ಯಪ್ ನೋಡ್ಕೊಂಡು ಕೂತ್ಕೊಂಡಿದ್ದು ಸಾಗರ ಐಬಿಲ್ಲಿ ಫ್ಲೈಟ್ ಬಂತು ಬೆಳಗ್ಗೆ ಮಹಾರಾಷ್ಟ್ರದಿಂದ ಟೇಕ್ ಆಫ್. ಅಲ್ಲೂ ಕೂಡ ಮಾ ಇದು ಮಳೆ ಎಫೆಕ್ಟಲ್ಲಿ ಹತ್ತುವರೆಗೂ ನಿಮಗೆ ಕನ್ಫರ್ಮೇಷನ್ ಇಲ್ಲ, ಇಲ್ಲ ನಾನು ಹೋಗಲೇಬೇಕು ಒಂದ್ಸಲ ಆ ತಾಯಿ ಸನ್ನಿಧಾನಕ್ಕೆ ಅಂತೇಳಿ ಗಡ್ಕರಿಜಿ ಹೊರಟಿದ್ದಾರೆ. ಇಲ್ಲಿ ಲ್ಯಾಂಡಿಂಗ್ ಆಗ್ತಾ ಇಲ್ಲ, ಮೂರು ರೌಂಡ್ ಹಾಕ್ ಹಾಕ್ತು.
ವಿಸಿಬಿಲಿಟಿ ಇನ್ಸ್ಟ್ರೂಮೆಂಟ್ ಬಂದಿದೆ. ಇನ್ಸ್ಟ್ರೂಮೆಂಟ್ ಬಂದು ಹದಿನೈದು ದಿನ ಆಯ್ತು. ಫಿಕ್ಸ್ ಮಾಡೋಕೆ ಒಂದು ಕೋಟಿ ಬೇಕು.
ಇಲ್ಲಿ ಶಿವಮೊಗ್ಗದ ವಿಮಾನ ನಿಲ್ದಾಣದಲ್ಲಿ ವಿಸಿಬಿಲಿಟಿ ಸಮಸ್ಯೆ ಇರೋದು ಇಂದು ನಿನ್ನೆಯದಲ್ಲ. ಎರಡು ವರ್ಷಗಳಿಂದಲೂ ಪ್ರಯಾಣಿಕರು ತೊಂದರೆ ಅನುಭವಿಸ್ತಾಲೇ ಇದ್ದಾರೆ. ಕೆಲ ಬಾರಿ ಹೈದರಾಬಾದ್, ಬೆಂಗಳೂರಿನಿಂದ ಬಂದ ವಿಮಾನಗಳು ಲ್ಯಾಂಡ್ ಆಗದೆ ವಾಪಸ್ ಹೋದ ಉದಾಹರಣೆಗಳು ಸಹ ಇದೆ. ಇಷ್ಟಾದರೂ ಸಹ ವಿಸಿಬಿಲಿಟಿ ಸಮಸ್ಯೆ ಎಂದಿಗೂ ಹಾಗೆ ಇರೋದಕ್ಕೆ ರಾಜ್ಯ ಸರ್ಕಾರವೇ ಕಾರಣ ಎಂದು ಸಂಸದ ಬಿ ವೈ ರಾಘವೇಂದ್ರ ದೂರಿದ್ದಾರೆ.
ನಮ್ಮ ಏರ್ಪೋರ್ಟಿಗೆ ವಿಸಿಬಿಲಿಟಿ ಇದಿಲ್ಲ, ಆ ಇನ್ಸ್ಟ್ರೂಮೆಂಟ್ ಇಲ್ಲ. ನಿಮ್ಮ ರಾಘಣ್ಣ ಇನ್ಸ್ಟ್ರೂಮೆಂಟ್ ತರಿಸ್ಕೊಟ್ಟು ಈಗ ಆಲ್ರೆಡಿ ಫಿಫ್ಟೀನ್ ಡೇಸ್ ಆಯಿತು. ಜೂನ್ ಎಂಡಿಗೆ ಆ ಇನ್ಸ್ಟ್ರೂಮೆಂಟ್ ಈಗ ಆಲ್ರೆಡಿ ಬಂದಿದೆ ಇಲ್ಲಿ. ಯಾವುದು ನಮ್ಮ ಇದನ್ನು ಟೆಂಡರ್ ಮಾಡಿ ಟೂ ಆ್ಯಂಡ್ ಹಾಫ್ ಮಂತ್ಸಲ್ಲಿ ತರಿಸಿಟ್ಟಿದ್ದೀನಿ ಈಗ. ಅದನ್ನು ಫಿಕ್ಸ್ ಮಾಡೋಕ್ಕೆ ಒಂದು ಕೋಟಿ ಬೇಕು ಇವರಿಗೆ ಕೆ ಎಸ್ ಆರ್ ಟಿ ಸಿಯಿಂದ. ನಾನು ಅವತ್ತೇ ಹೇಳಿದ್ದೀನಿ, ಇನ್ಸ್ಟ್ರೂಮೆಂಟ್ ಬರೋದೊಳಗೆ ನಿಮ್ಮ K S R T C department ಆ ಒಂದು ಕೋಟಿ ತರಿಸಿ ಅದಕ್ಕೆ ಬೇಕಾದಂಥ ಸಪೋರ್ಟು, ಫೌಂಡೇಶನ್ನು, ಆ್ಯಂಟೆನಾ ಎಲ್ಲದು ರೆಡಿ ಮಾಡ್ಕೊಳ್ರಪ್ಪ ಅಂತ ಹೇಳಿದ್ರೆ ಇವತ್ತು ಕೂಡ ಒಂದು ಕೋಟಿ ತಂದು ಅದನ್ನು ಇನ್ಸ್ಟಾಲ್ ಮಾಡೋ ಪ್ರಯತ್ನ ಮಾಡಿಲ್ಲ. ನಿನ್ನೆ ಖುಷ್ಬು ಅಂತೇಳಿ K S R T C M D phone ಮಾಡಿ ಮೊನ್ನೆ ಕೇಂದ್ರದ ಮಂತ್ರಿಗಳು ಬರ್ತಾ ಇದ್ದಾರೆ, ಫ್ಲೈಟ್ ಶಿವಮೊಗ್ಗದ ಲ್ಯಾಂಡಿಂಗಿಗೆ ಪ್ರಶ್ನೆ ಇದೆ, ಹುಬ್ಳಿ ಲ್ಯಾಂಡಿಂಗ್ ಮಾಡಿ ಅಲ್ಲಿಂದ ನಾನು ಬೈ ರೋಡ್ ಬರ್ಬೋದು ಅಂತ ಕೇಳ್ತಾ ಇದ್ದಾರೆ. ನೀವು ಅವತ್ತೇ ಪ್ರಯತ್ನ ಮಾಡಿದರೆ ನಮ್ಮ ಕೇಂದ್ರದ ಮಂತ್ರಿಗಳ ವಿಮಾನ ಸ್ಪೆಷಲ್ ಫ್ಲೈಟು ಶಿವಮೊಗ್ಗದಲ್ಲಿ ಲ್ಯಾಂಡಿಂಗ್ ಆಗ್ತಾ ಇತ್ತು. ಇಲ್ಲ, ನಾವು ಇನ್ನು ಮುಂದೆ ಬೇಗ ಮಾಡ್ತೀವಿ ಸರ್ ಅಂತ ಅಂದರು. ಪಾಪ ಅವರ ಕೆಲಸ ಅವ್ರು ಮಾಡಿದ್ರು. ಇದು ಈ ಸರ್ಕಾರದ ಒಂದು ವ್ಯವಸ್ಥೆ ಇದು. ಆದರೆ ಮೂರ್ನಾಲ್ಕು ರೌಂಡ್ ಹೊಡೆದು ಅಂತೂ ಎರಡು ಸಾವಿರ ಫೀಟು, ಮೂರು ಸಾವಿರ ನಾಲ್ಕು ಸಾವಿರ ಫೀಟ್ ಕೆಳಗಡೆ ಬಂದ ಮೇಲೆ ಕನ್ಫರ್ಮ್ ಆಯಿತು ಆ ಫ್ಲೈಟ್ ಇಲ್ಲಿ ಲ್ಯಾಂಡಿಂಗ್ ಆಗುತ್ತೆ ಅಂತೇಳಿ. ಮತ್ತಲ್ಲಿ ಅರ್ಧ ಗಂಟೆ ಕಾಯ್ತು ಟೇಕ್ ಆಫ್ ಆಗಲಿಕ್ಕೆ, ಯಾವುದು ಹೆಲಿಕಾಪ್ಟರ್. ಮತ್ತು ಲ್ಯಾಂಡಿಂಗ್ ಆದ್ರೂ ಕೂಡ ನಮಗೆ ಸವಾಲು, ಸಂಜೆ ಆರು ಗಂಟೆಗೆ ವಾಪಸ್ ಹೋಗಬೇಕು ಫ್ಲೈಟು.
ಇಲ್ಲಿ ಶಿವಮೊಗ್ಗದ ವಿಮಾನ ನಿಲ್ದಾಣದಲ್ಲಿ ಹಲವಾರು ಬಾರಿ ಪ್ರಯಾಣಿಕರು ಸಮಸ್ಯೆ ಎದುರಿಸಿದ್ದಾರೆ, ಕಣ್ಣೀರಿಟ್ಟು ಹೋಗಿದ್ದಾರೆ, ಫ್ಲೈಟ್ ರದ್ದಾಗಿದ್ದಕ್ಕೂ ಆಕ್ರೋಶ ಹೊರಹಾಕಿದ್ದಾರೆ. ಇಷ್ಟಾದರೂ ವಿಸಿಬಿಲಿಟಿ ಸಮಸ್ಯೆ ಇದುವರೆಗೂ ಮುಕ್ತಿ ಸಿಕ್ಕಿಲ್ಲ. ಶಿವಮೊಗ್ಗದ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡಿಂಗ್ ಸಮಸ್ಯೆಗೆ ಅದ್ಯಾವಾಗ ಪರಿಹಾರ ಸಿಗುತ್ತೋ ಏನೋ. ಏನಾದರೂ ಅನಾಹುತ ಸಂಭವಿಸೋದಕ್ಕೂ ಮುನ್ನ ಸರ್ಕಾರಗಳು ಎಚ್ಚೆತ್ಕೊಳ್ಬೇಕಾಗಿದೆ. News room, Kannada medium twenty four into seven.